ಯಾವಾಗ ಬರ್ತಾನಪ್ಪ ಎಣ್ಣೆ ಹಾಕ್ಸಕ್ಕೆ, ಯಾವಾಗ ಕಳ್ಸೀನಿ ಏನು ಸುದ್ದಿ ಇದು. ನಮ್ಮ ಹೆಂಗೆ ಸಂತೂ ಬುದ್ಧಿ ಇಲ್ಲ ಇದಕ್ಕೆ. ಆಗಿಂದಾಗ ಹ್ಞೂ ರೆಡಿ ಆದ್ರಿಲ್ಲ ಅಂತೇಳಿ ಒದರ್ಕೋತ ಬತ್ತಂದ್ರೆ ಒದರ್ಕವಿದ್ದಂಗೆ ಸಾಕಾಗಿಬಿಟ್ಟೈತಿ. ಇವ್ರ ಕುರ್ಸಾಲಿ ಹುಡುಗ ಫೋನ್ ಎತ್ತವಲ್ಲ, ರಿಂಗ್ ಹಾಕತಿ ಫೋನ್ ಎತ್ತವಲ್ಲ. ಡೀಸೆಲ್ ಹಾಕ್ಸ್ಕೊಂಬಾತ್ ಕಳಿಸಿದ್ರೆ ಅದಕ್ಕೆ ಹಿರಿಯರು ಹೇಳ್ತಾರಲ್ಲ, ಆಳು ಮಾಡಿದ್ದ ಹಾಳ, ಮಗ ಮಾಡಿದ ಮಧ್ಯಮ, ತಾ ಮಾಡಿದ ಉತ್ತಮ ಅಂತೇಳಿ. ಹಂಗಾಗೈತೆ ನನ್ನ ಬಾಳೆ. ಹಲೋ, ಎಲ್ಲಿದ್ದೀವಿ? ಏನೋ ಕೇಳಿಸಲ್ಲೇನೆ? ಸಾಕತ್ತಪ್ಪ ನಿನ್ನ ಕಾಲಾಗ. ಹಲೋ, ಏನು ಹೇಳುದು ಹೇಳು ಈಗ ಬಾ ಬಡಗನ, ಎಲ್ಲಿದಿ? ಆಯ್ತಾಯ್ತು ಬಾ ಬಾ. ಏನೂ ಕೇಳಿಸಲ್ದು ಈ ಟವರ್ ಕಾಲಾಗಂತೂ ಸಾಕಾಗ್ಬಿಟ್ಟೈತಿ. ಜಿಯೋ ಜಿಯೋ ಅಂತೇಳಿ ಹಾಕಿಸ್ಕೊಂಡು ವರ್ಷಾನುಗಟ್ಲೆ ಅವ್ ಜಿಯೋದ ಮಾಲಕ ಮಗನ ಮದುವೆ ಮಾಡಕ್ಕೆ ಹೋಗಿ ನಮ್ಮನ್ನ ಪೂರ ಸ್ವಿಚ್ ಆಫ್ ಮಾಡಿ ತೆಗೆದ್ಬಿಟ್ಟು.
ಎಲ್ಲಿ ಹೋದ್ರಿ ಇವ್ರ? ರೀ ಎಲ್ಲಿ ಹೋದ್ರಿ? ಗಾಡಿ ತೊಗೊಂಬರ್ರಿ. ಅಯ್ಯೋ ಇಲ್ಲೇ ಕೂತಿರಲ್ಲ ಮಂಚದ ಮೇಲೆ ಒದ್ರೇ ಒದ್ರಾತನ. ಓರೇ ಕೊಡಕ್ ಬರ್ತೈತಿ ಇಲ್ಲಿ ನಿಮಗ? ಗಾಡಿ ತಂದ್ರಿ ಇಲ್ಲ? ನಮ್ಮವ್ವ ಒಂದ್ಸಲ ಫೋನ್ ಹಚ್ಚತ್ತ, ಜಲ್ದಿ ಬಾ ಬಾ ತಂದ. ಬರೇ ಕುಂಡ್ರದ್ ಬಿಟ್ರೆ ಬ್ಯಾರೆ ಕೆಲ್ಸನ ಗೊತ್ತಿಲ್ಲ ನಿಮಗ್ರಿ. ಯಾರ್ರಿ ಜಲ್ದಿ?
ಲಂಗಾದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಲಂಗಾದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ.
ಯಾರ್ರಿ ನಾ ಲಾವಣ್ಯ ಇರಕ್ಕಾಗ್ಲೆ ಮತ್ ಇನ್ನೊಬ್ಬಕಿ ಲಾವಣ್ಯ ಯಾವತ್ತಾಕಿ ಬೋಸಡಿ? ಆ ನಾ ಇರಕ್ಕಾಗ್ಲೆ ಏನ್ ಲಾವಣ್ಯ ಚಾಚೋಡ ಚುಮ್ಮುರಿ?
ಏ ಏ ಏ ಹಾಡ ಹಾಡು ಮೊಬೈಲ್ದಾಗ ಬಂದದ್ದು ಹಾಡ.
ಆ ಏನ ನಿನಗ ಗಾಡಿ ತಗೊಂಡ್ ಬಾ ಅಂದ್ರೆ ಹಾಡಾಡ್ಕೋತ ಕೂತಿ?
ಗಾಡಿ ಡೀಸೆಲ್ ಹಾಕೊಂಡ ಬರಾಕ ಕಳ್ಸಿನ ಲಾವಣ್ಯ ಅಂತೇಳಿ ಹಾಡು ಬಂದಿತ್ತಲ್ಲ, ಬಾಳು ಬಾಳುಗುಂದಿ ಏನು ಹಾಡ ಹಾಡಲ್ಲ.
ಹಾ ಹಾ ಹಾಡ್ಯಾನ ನಿಮ್ಮ ಅಂತ ಕೂಡ ಹೊಯ್ಕೊಳಕ ಮಾಡ್ಯಾನ.
ಮತ್ ನೀನ ಲಾವಣ್ಯ ಇರ್ಲಕ್ಕಾಗ ನಾ ಯಾಕೆ ಲಾವಣ್ಯ?
ಹಾ ಹಾ ರಮಸ್ ಬೇಡ ಅಲ್ರಿ ಗೌಡ್ರ, ನಿಮಗ ಗಾಡಿ ತಗೊಂಬ ಅಂದನ.
ಮತ್ತೊಂದು ಲಾವಣ್ಯ ಎಲ್ಲಿ ನೋಡ್ಲಿ? ಕೊಂಡ್ರ ಕೊಂಡ್ರ ಏನಾತ ಈಗ?
ನಮ್ಮವ್ವ ಜಲ್ದಿ ಬಾ ಅಂದಾಳ ಮೊದ್ಲ.
ಹ್ಮ್ ಹ್ಮ್ ಗೊತ್ತೈತೆ, ಅದಕ್ಕೆ ಫೋನ್ ಮಾಡಿನ.
ಆ ಮೊದ್ಲ ಇವತ್ತು ದೇವ್ರಿಗೆ ಹೋಗುದೈತಿ ಗೊತ್ತೈತಿ ನಿಮಗ?
ಅವ ಇನ್ನ ಬರುವಲ್ರ ಎಣ್ಣೆ ಹಾಕ್ಸ್ಕೊಂಡ ಫೋನು ಸರಿಯಾಗಿ ಹತ್ತವಲ್ದ.
ಅಲ್ಲ ಬರೀ ಎಣ್ಣೆ ಹಾಕೊಂಬರಾಕ ಈ ಹೊತ್ತು ಮಾಡ್ಯಾನ ಅವ. ಇನ್ ಎಲ್ರಿ ಏನ ಕೊಟ್ಟು ಕಳ್ಸಿ ಆಯ್ತು ಹೋಗ್ತದ ಆ ಕಡೆ ಅವನು.
ಅರ್ಥನಳ ಎಷ್ಟೊತ್ತ ಬಾ ಕುಂಡ್ರ ಬಾ.
ಹಾ
ಲಂಗದವನೇ ಮಸ್ತ್ ಕಾಂತಿ.
ಸುಮ್ಮಚ್ಚ ಬಾಯಿ ಮುಚ್ಚು, ಮುದಡ ಬಾಯಿ ಮುಚ್ಚು.
ಏ ಈ ಗೌಡಗ್ ಮುದೋಡಿ ಅನ್ಬೇಡ.
ಹಾ ಗೌಡ ಊರಿಗಟ್ಟ ಗೌಡ.
ಹಾ ಇನ್ನ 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 ಏರ್ ಮಾರು ವಯಸ್ಸೈತಿ ನಂದು.
ಹಾ ಹಾ ಏನೇರ ಮಾರ
ಇನ್ನ ಎಂತೆಂಥ ಲಾವಣ್ಯಗಳು ಬಂದು ಹೋಕ್ಕಾರ ಗೊತ್ತಿಲ್ಲ.
ಹೌದಾ? ನಮ್ಮ ಅವ್ರೇನೋ ಮೊನ್ನೆ ಎರ್ಸರಿ ಹಂಚಿದ್ದ ಲಾವಣ ಈ ಹೋಗ್ಬೇಕು ಲಾವಣ್ಯ ನೆಗಸುದಾಗಲ್ತು.
ತೆಗಿ ಅಂದೇನ ಮೂರನೇ ಕಣ್ಣ ಹಾಂ ಹಾಂ
ಹಾ ರೀ. ಆ ಲಾವಣ್ಯ ಗಿವನ ಹೋಗ್ಲಕ್ಕದ, ಈಗ ಜಲ್ದಿ ಗಾಡಿ ತರಿಸ್ತೀರಿ ಇಲ್ಲೋ?
ಹೇಳಿನ ಬರ್ಲಾಕತ್ಯಾನ, ಅದು ಫೋನ ಸರಿಯಾಗಿ ಕೇಳಿಸೋಲ್ದ, ಬರ್ತ ನನ್ನ ಗಪ್ಪ.
ಹ್ಮ್ ರೀ ಹೇಳ್ತೇನೆ ಕೇಳ ಅಟ್ಟ ಸುಮ್ಮ.
ಹಾಂ ಏನು ಮಾಡ್ತಿ?
ಏನ ನಮ್ಮ ಮೂರನೇ ಕಣ್ ತೆಗ್ದಿನ್ ತಿಳ್ಕೊಂಡು ನೋಡ ಮತ್ತ.
ಯಪ್ಪ, ನಿನ್ನ ಇದ್ದ ಎರಡು ಕಣ್ಣನ ನೋಡಕ್ಕಾಗಲ್ದ, ಇನ್ನು ಮೂರನೇ ಕಣ್ಣು ಯಾವಾಗ ತೋರಿಸ್ತಿ, ನಾ ಯಾವಾಗ ನೋಡ್ಲಿ?
ರೀ ನನ್ ಸುಮ್ಮನೆ ಕಾಡ್ಸಕ್ ಹೋಗ್ಬೇಡ್ರಿ. ಏನ್ ಸಾರ್
ಕಾಡ್ಬೇಡ, ಇಲ್ಲಿ ಕುಂಡ್ರ ಅನ್ಕತನ ಗಾಡಿ ಬರ್ತಾನ, ಕುಂಡ್ರ ಕುಂಡ್ರ ತೂಗ್ತಾನ.
ಏನ್ ಮಾಡ್ತಿ?
ಹಳದಿ ಸೀರ್ಯಾಗ ಮಸ್ತ ಕಾಂತಿ ಲಾವಣ್ಯ, ಹಳದಿ ಸೀರ್ಯಾಗ ಮಸ್ತ ಕಾಂತಿ ಲಾವಣ್ಯ, ನೀ ಊರಿಗೆ ಹೋಗೋದು ಬಿಟ್ರ ಬರ್ತೈತಿ ಪುಣ್ಯ, ನೀ ಊರಿಗೆ ಹೋಗೋದು ಬಿಟ್ರ ಬರ್ತೈತಿ ಪುಣ್ಯ.
ಏನಂದಿ?
ಇಲ್ಲ ಇಲ್ಲ, ಊರಿಗೆ ಹೋಗೋದು ಬಿಟ್ಟ ಪುಣ್ಯ ಬರ್ತೈತಿ.
ಆ ಆ ಹಾಡ್ನ್ಯಾಗ ಬಣಗಣ ಬುಚ್ಚನ್ ಕಡತಿಲ್ಲ.
ಮಾ ಬೂಚಿಟ್ಟಿಟ್ಟ ಹಿಂಗ್ ಪ್ಯಾಂಟ್ ಬರ್ದನ್ನ.
ಹಾ ಕೊಂಡ್ರ ಶಾಣೆ.
ಬರ್ತೈತಿ ಬರ್ತೈತಿ, ಗಾಡಿ ಬರ್ತೈತಿ. ಅದು ಹೋಗ್ಲಿ ಬಿಡ, ನೀ ರೆಡಿ ಆಗಿಲ್ಲ?
ಏ ಮಣ್ಣುಗಂಡ ಆಗೇನ್ರಿ.
ನೀ ರಿಸ್ ಶಿಸ್ತು ರೆಡಿ ಆದ ಅಂದ್ರೆ ಬೇಸಿ ನಮಗೆ.
ಏ ನೋಡ್ರಿ
ಅಂದ್ರೆ ಎರಡೆರಡು ತಾಸು ಗಟ್ಲೆ ತಗೋತೀರಿ. ಅದಕ್ಕೆ ಹಿರಿಯರು ಮಾತಾಡ್ತಾರೆ ಗೊತ್ತನ, ಊರಾಗ ಹೆಣ್ಣಿನ ಬಿಡಬಾರ್ದತ್ತ, ನೀರಾಗ ಎಮ್ಮಿ ಬಿಡಬಾರ್ದತ್ತ.
ಏನ್ ಹೇಳ್ತಾರ್ರಿ? ಆ ಹ್ಮ್
ಎಮ್ಮಿ ಇದ್ದಂಗ ನೀ ಹಿಂಗ್ಯಾಕೆ ಮಾಡ್ತಿ, ಬ್ರಹ್ಮ ರಾಕ್ಷಸ ಬಂದಂಗ.
ರೀ ಗೌಡ್ರ, ನಾ ಹೇಳತ್ನ ಕೇಳ್ರಿ, ನಂಗೆ ಸುಮ್ಮನೆ ಏನಾರ ಏನ್ರ ಅನ್ನಕ್ ಹೋಗ್ಬೇಡ್ರಿ.
ಹ್ಞೂ ಹ್ಞೂ ಹ್ಞೂ.
ನನ್ ತಲೆ ಗರಂ ಆತ ತಿಳ್ಕೊಂಡು ನಾನ ಇರಂಗಿಲ್ಲ ಮತ್ತೆ ಹೇಳತ್ನ.
ಏ ನಿನ್ನ ತಲೆ ಗರಂ ಮಾಡೋದು ಬೇಡ, ತಣ್ಣಗೆ ಮನ ಐಸಿಡು ಒಂದು.
ಈಗ ಮೊದಲು ಗಾಡಿ ತಗೊಂಬರ್ರಿ, ನಾ ಹೋಗ್ಬೇಕ್ರಿ ನಮ್ಮ ಅಂತ.
ಹಾಂ ತರಿಸ್ತಾನೆ ತರಿಸ್ತಾನೆ, ಫೋನ್ ಹಚ್ತಾನೆ ಗಪ್ಪ.
ಹೋಗ್ರಿ ಹೋಗ್ರಿ ತಗೊಂಬರ್ರಿ, ಹೋಗ್ರಿ.
ಹಲೋ, ಎಲ್ಲಿದೀವೋ? ಗೌಡ್ತಾರ ಒಂದು ಸಾವನು ಒದರ್ಲಾತ್ತಾರ.
ಬಾನಿ ಬಾನಿ ಗಪ್ರಿ ಗೌಡ್ರ.
ಲಘು ಬಾ ಲಘು. ಎಷ್ಟೊತ್ತು ನಿನಗೆ ಎಷ್ಟೊತ್ತಾತು? ಒಂದು ಮುಂಜಾನೆ ಹೇಳಿನ.
ಗಾತ್ ಆತ್ರಿ ಗೌಡ್ರ, ಗಾತ್ ಆತ್ರಿ.
ಏನು ಗಾತತ್ತು ಅಲ್ಲೂ ಏನಾತ?
ಏನು ನೀವು ಸಜ್ಜಾಗಿರಿ ಇಲ್ರಿ ನೀವು?
ಹ್ಞೂ ಸಜ್ಜಾಗಿವು.
ಎಬಿಸಿ ಬಿಡ್ರಿ.
ಅಲ್ಲಿ ಏನು ಎಬ್ಸುದು, ಏನು ಹೇಳಾಕತ್ತು ನಿನ್ನ ಎದಕ್ಕೆ ಕಳ್ಸಿನ?
ಪೆಟ್ರೋಲ್ ಪಂಪ್ದಾಗ ಡೀಸೆಲ ಇಲ್ರಿ.
ಏ ಮನುಷ್ಯ ಏನು ಏನದೀವಲೇ, ಏನು ನಾಲ್ಕು ಮಂದಿ ಸತ್ತವ್ರ ಗತಿ ಹೇಳಾಕತ್ತಿಲ್ಲ. ಪೆಟ್ರೋಲ್ ಪಂಪ್ನಾಗ ಡೀಸೆಲ್ ಇರ್ಲಿಕ್ಕ ನನಗೆ ಹೇಳ್ಬೇಕಲ್ಲ, ಮತ್ತೊಂದು ಪಂಪಿಗೆ ಹೋಗ್ಬೇಕು.
ನಿಮ್ಮ ಫೋನ್ ನೆಟ್ವರ್ಕ್ ಇಲ್ಲಿ ಹೆಂಗೆ ಹಚ್ಚಲ್ರಿ ನಾ?
ಮೊಬೈಲ್ ನೆಟ್ವರ್ಕ್ ಇರ್ಲಿಕ್ಕೆ ಏನಾತು, ಬ್ಯಾರೆ ಪಂಪ್ನಾಗ ಹಾಕೊಂಬರ್ಬೇಕಲ್ಲ.
ಅಲ್ರಿ ಗೌಡ್ರ, ಇಡೀ ಬಿಜಾಪುರ ಡಿಸ್ಟಿಕ್ದಾಗ ಡೀಸೆಲ್ ಬಂದಿಲ್ಲತ್ರಿ.
ಹಾಂ,
ಹೆಂಗೆ ನೀವು ಹಳಿ ಗಾಡಿ ತೊಗೊಂಡು ಕೂತಿರಿ ನೀವು? ಅದೇನು ಮಹೀಂದ್ರ ಬಂದಾವ, ತಾರ್ ಬಂದೈತಿ,
ಮತ್ತೆ ಯಾವಾಗಾರ ಬರ್ತೈತೆ ಡೀಸೆಲ್?
8 ದಿವಸ ಬರಂಗಿಲ್ಲ ಅಂತ ಹೇಳ್ಯಾರ ಅವ್ರು.
8 ದಿವಸ ಬರಂಗಿಲ್ಲತ್ತ.
ಏನು ಮಾಡ್ತೀರಿ ನೋಡ್ರಿ, ಒಂದು ಹೊಸ ನಾವು ಗಾಡಿ ಹೊಡಿದ್ ಬಿಟ್ಟು ಹೋಗಂಗೆ ಅನ್ಸೈತ್ರಿ ನನಗೆ. ಏನು ಈ ಗಾಡಿ ನಿಮ್ಮ ಹಳಿ ಗಾಡಿ ತೊಗೊಂಡು
ಏ ನಮ್ಮ ಮುತ್ತೆ ಅಜ್ಜ ಮುತ್ತನ ಕಾಲೇ ಬಂದದ್ದು ಗಾಡಿ ಅದ.
ಅದು ಬಂದಿದ್ದೈತೆ ಬಿಡ್ರಿ ಕರೆ. ಈಗ ಎಲ್ಲ ನೋಡ್ರಿ, ಹೊಡಿ ನಮಗೆ ಡೇಂಜರ್ಲ ರೀ.
ಹಾ ಹಾ, ನೀವೆಲ್ಲ ಪ್ಯಾಷನ್ ಹರಕ್ ಪ್ಯಾಂಟ ಮುರುಕ್ ಟೀ ಶರ್ಟ್ ಹಾಕೊಂಡ್ ತಿರ್ಗಾಡೋರು ನಿಮಗೆ ನಮ್ಮ ಅಂಬಾಸಿಟ್ರ್ ಹೆಂಗ ಆವತೈತಿ?
ನೋಡ್ರಿ ಗೌಡ್ರ, ಹೊಸ ಗಾಡಿ ತಂದ್ರೆ ನಾ ಹೊಡಿತೇನೆ ರೀ, ಇಲ್ಲಿ ಇಲ್ರಿ.
ಹಾ
ಅದೇನು ಮೊದ್ಲು ಮುಂದೆ ಹೋಗುವ ಅಲ್ಲಿ ಹಿಂದೆ ಬರಂಗಿಲ್ಲ ರೀ. ಯಾಕಂದ್ರೆ ಹಿಂದೆ ಅದು ಬಡಿಸ್ರಿ ಏನು ಮಾಡೋದ್ರಿ ಏನ್ರಿ ಅವಾಗೆಲ್ಲ. ಈಗ ಹೊಸ ಮನೆ ಬಂದಾಗ ತೊಳೆದ್ರ ಕಿಯಾ ಬಂದೈತಿ, ತಾರ್ ಬಂದೈತ್ರಿ, ತೊಳೆದ್ರಲ್ಲ ಅಂತ ಒಂದು ಏನ್ರ ಕಡಿಮೆ ಏನು ಕಡಿಮೆ ಸಿಕ್ಕಂಗ ದೊಡ್ಡ ಆಸ್ತಿ ಐತ್ರಿ.
ಅಂತ ಆಸ್ತಿ ಆಯ್ತು. ನಮ್ಮ ಅಜ್ಜ ಮುತ್ಯನ ಕಾಲ್ ಕೀರ್ತಿಲಿ ಬಂದ್ ಗಾಡಿ ಅದ. ಅದನ್ನ ನಮ್ಮ ಮುತ್ಯ ಸಾಯಾಗ ಹೇಳ್ಯಾನ, ಇದನ್ನ ಮಾರ್ಬ್ಯಾಡ ತಮ್ಮ ಅಂತ ಹೇಳ್ಯಾನ. ನಮ್ಮ ಅಪ್ಪ ಸಾಯಾಗ ಹೇಳ್ಯಾನ, ಇದನ್ನ ಮಾರ್ಬ್ಯಾಡ ತಮ್ಮ ಅಂತ ಹೇಳ್ಯಾನ. ಅದ್ರ ಸಂಬಂಧ ಇಟ್ಕೊಂಡು ಅದನ್ನ, ಅದು ನನ್ನ ಮನೆಗೆ ಮನ ಮಾಡೋ ಅದನ್ನ ಗಾಡಿನ.
ಏ ಅದನ್ನ ನೀವು ಇಟ್ಕೋರಿ, ಮತ್ತೊಂದು ಗಾಡಿ ಒಂದು ತೋರ್ಲೆ.
ಹಾ, ಈಗ ನಿಮ್ಮ ಗೌಡ್ತಿ ತಯಾರಾಗಿ ಕೂತಾಳ. ಈಗ ಆಕಿಗೆ ಏನು ಹೇಳುದು?
ಮತ್ತೆ
ಡೀಸೆಲ್ ಏನು ದಿನ ಬರಲ್ಲ ಅಂದ್ರೆ ಅದಕ್ಕೆ ಏನು ಮಾಡ್ಬೇಕಪ್ಪ ಇನ್ನು?
ಸರಿ, ಒಂದಿಟ್ಟು ತೆಳಗಿರು, ನಾ ಏನ್ರ ಸಮಾಧಾನ ಮಾಡ್ತಾನೆ ಆಕಿಗೆ.
ಆ ಗಾಡಿ ಓಡಿಸ್ತಿರ್ತೀನಿ ಬರ್ರಿ ನೋಡೋಣ. ಏನ್ರಿ ಯಾಕಂದ್ರೆ ಡೀಸೆಲ್ ಏನು ಮಾಡಕ್ಕೆ ಬರಂಗಿಲ್ಲ ರೀ, ನಾ ಮಾಡಕ್ಕೆ ಬರಂಗಿಲ್ಲ.
ಏನು ಮಾಡಕ್ ಬರ ಎಲ್ಲಿ ಸಿಗಂಗಿಲ್ಲ ಅಂತಿಲ್ಲ ಮತ್ತೆ.
ಎಲ್ಲಿ ಬಿಜಾಪುರ ಡಿಸ್ಟಿಕ್ದಾಗ ಬಂದಿಲ್ಲ ಅಂತ ಹೇಳ್ಯಾರ ಅವ್ರು.
ಆ ತೊಣಸಾಳ ಶಿವಪ್ಪನಲ್ಲ, ತೊಣಸಾಳ ಕಲ್ಲಪ್ಪನಲ್ಲ ಕೇಳ್ಬೇಕಲ್ಲ.
ಎಲ್ಲಿ ಇಲ್ಲ ಅಂತ ಹೇಳ್ಯಾರ. ಡೀಸೆಲ್ ರೇಟ್ ಹೆಚ್ಚು ಮಾಡೋರ್ದಾರತ್ರಿ.
ಇನ್ನು ಗೌಡ್ತಿ ಕೈಯಾಗ ನಾ ಸಿಕ್ ಸಣ್ಣಕ್ಕನು ಹೋಗ್ ಆ ಗಾಡಿ ಅಂತ ಎಲ್ಲಿರು, ನಾ ಹೇಳ್ತಾನೆ ಆಕಿಗೆ.
ಏನು ಯಾಕೆ ಮಾಡ್ಕೋರಿ, ನಾವು ಹೋಗಿರ್ತೀನಿ ನಾ.
ಇದು ಗೌಡ್ತಿ
ಏನದು ಏನೇನತನ?
ಏನಿಲ್ಲ, ಅದು
ಏನ ಎಣ್ಣೆ ಡಿಜಲ್ ಏನೇನದು?
ಅದ ಹೇಳುತನ ಕೇಳು. ಯಾವ ಪಂಪ್ನಾಗೂ ಬಿಜಾಪುರ ಡಿಸ್ಟಿಕ್ನಾಗ ಯಾವ ಪಂಪಿಗೆ ಡೀಸೆಲ್ ಬಂದಿಲ್ಲತ್ತ.
ಮತ್ತೇನ್ ಮಾಡ್ತೀನಿ ಬರ್ಲಿಕ್ಕಂದ್ರ?
ಏ ಸಮಾಧಾನ ಸಮಾಧಾನ, 8 ದಿನ ಬರಂಗಿಲ್ಲತ್ತಲ್ಲ ಅದೇ ಅರ್ಥ.
ಹಾ ಹಾ,
ಅದಕ್ಕೆ ಹೆಂಗೆ ಮಣ್ಣು ಗಾಡಿ ಬಾಡಿಗೆ ಹೇಳಿದ್ರ ಇದು ಆಕತಿ.
ನಿನಗ ವಾರ ಮುಂಚೆ ಹೇಳಿನಿ, ತಂದ್ ಇಟ್ಕೋ ಮನ್ಯಾಗ ಎಷ್ಟ ತಂದ್ ಇಟ್ಕೋರಿ ಗೌಡ್ರ ತಂದ್. ಒಂದ್ ಮಾತ್ರ ಕೇಳ್ತೀರಿ?
ಹಂಗಲ್ಲ ಅದು, ಅಂದ್ರೆ ಯಾವತ್ತು ಇರ್ತೈತಲ್ಲ ರಗಡ್ ಹೊಸ ಹೊಸ ಪಂಪ್ ಆಗ್ಯಾವ.
ಬರೇ ನನ್ನ ಬಾಯಿ ಅಡ್ಡ ಒಡ ಒಡ ಮಾಡ್ತಾಳ, ಒಡ ಒಡ ಮಾಡ್ತಾಳ. ಹೇಳಿದ ಮಾತು ಒಂದಿಟ್ರೆ ಕೇಳ್ತೀರಿ?
ಇಲ್ಲ, ಅದು ಎಲ್ಲ ಹೊಸ ಹೊಸ ಪಂಪ್ ಆಗ್ಯಾವು, ಎಲ್ಲಿ ಬೇಕಲ್ಲಿ ಇರ್ತೈತೆ ಅದು ಮಾಡಿ.
ಏನ್ ಹೊಸ ಹೊಸ ಆ ಡೊಕಾಟ ಗಾಡಿ ತಗೊಂಡ್ ಇನ್ನಾದ್ರೂ ಅದೋಗ್ ಸಾಯತ್ತೀರಿ.
ನೀನು ಡಕೋಟ ಅನ್ಬೇಡ, ನಾನು ಗಾಡಿಗೆ ಹೆಸರು ಇಟ್ಟಂದ್ರೆ ಮತ್ತೆ ಸೊಂಡ ಹೆಂಗ್ ಹೊಡಿತೀನಿ ಮತ್ತೆ ನೀನು.
ನಿಮಗ ಒಳ್ಳೇದ್ ಕೇಳತನ ಎಳಸಿರಿ ಕೈ ಕೊಡ್
ಹಾ, ಅವನು ಮೊಮ್ಮಗ, ಅವ್ನು ಡ್ರೈವರ್ ಮುದುಕಿ, ಅವನು ಏನಂತಾನ, ಏ ತಾರ್ ಬಂದವು, ಆ ಬಂದವು, ಇವು ಬಂದವು, ಅದನ್ನ ತಗೋರಿ ಇದನ್ನ ತಗೋರಿ.
ಬಂದವ್ರಿ ತಗೋಬೇಕ್ರಿ ನಾಲ್ಕು ಮಂದ್ಯಾಗ.
ಏ ನಮ್ಮ ಮುತ್ಯಾನ ಮುತ್ಯಾನ ಕಾಲೇ ಬಂದ್ ಕಾಡ್ಯದ
ಯಾವ್ರ ಅಪ್ಪನ ಕಾಲೇ ಬರ್ಲಕ್ಕ ಅದನ್ನ ಹೇಳತ್ತಿಲ್ರಿ ನಾ.
ನಿಮ್ಮ ಅವನ. ನಿನ್ನ ಆಗಿ ಬರ್ಬೇಕಾದ್ರೆ ನಿಮ್ಮ ಅವ್ವ ಅಪ್ಪ ನನಗೆ ಕೊಡ್ಬೇಕಾದ್ರೆ ಅಂಬಾಸಿಡರ್ ಕಾರ್ ಐತೆ ನನಗೆ ಕೊಟ್ಟಾರ.
ಓ ಅಂಬಾಸಡಿಗಾರ.
ಹಾ, ನಿನಗೇನು ಗೊತ್ತೈತಿ?
ಹಾ,
ಹೇಳಿಲ್ಲ ನಿನಗೆ.
ನೀವು ಒದ್ರ ಬೇಡ ವಟ ವಟ. ಈಗ ಹೆಂಗ್ ಮಾಡುದು, ಈಗ ಹೆಂಗ್ ಹೋಗುದು ಅಷ್ಟು ಹೇಳ
ಏನ್ರ ಮಾಡ್ತೇನೆ ಗಪ್ಪ. ಹೆಂಗ ಮಾಡುದು?
ಗೌಡ್ರ. ನೀವ್ ಏನ್ ಮಾಡ್ತೀರಿ ಬಿಡ್ತೀರಿ ನನಗೆ ಗೊತ್ತಿಲ್ಲ. ನಾವ್ ಒಟ್ಟು ಇವತ್ತು ಅವ್ರ ಮನೆಗೆ ಹೋಗ್ಬೇಕಂದ್ರ ಹೋಗ್ಬೇಕು ಅಷ್ಟ.
ಯಪ್ಪೋ, ನಿನ್ನ ಕಾಲಾಗ ಸಾಕಾಗೈತಿ ನನಗೆ. ತವ್ರ ಮನಿ ನೆನಪಾತಂದ್ರ ಸಾಕವನು ಅವನ ಒಟ್ಟ ಏನು ಕಿಮ್ಮತ್ತ ಇರುದಿಲ್ಲ. ಏನ್ ಇರ್ಲಿಕ್ಕೆ ಏನ್ ಮಾಡುದು? ನಿನ್ನ ಕಾಲಾಗ ಸಾಕಾಗ್ಬಿಟ್ಟೈತಿ ನನಗೆ. ಮೂಗ್ ಹಿಗ್ಗಿಸ್ಬೇಡ, ಕುದುರಿಗತೆ ಕುದುರಿಗತೆ. ಆ ಗೌಡ್ತಿ ಗೌಡ್ತಿ ಗೌಡ್ತಿ, ಗಪ್ ಗಪ್ ಗಪ್. ಒಟ್ಟ ಡಿಸೈಲ್ ಇಲ್ಲ, ಪೆಟ್ರೋಲ್ ಇಲ್ಲ, ಏನೂ ಇಲ್ಲ, ಚಾರ್ಜ್ ಇಲ್ಲ, ಏನಿಲ್ಲ. ಕುದುರೆ ಅಂದಾಗ ನೀವು ಮೂಗ್ ಹಿಗ್ಗಿಸಿದಾಗ ನೆನಪು ಮಾಡಿ ಕೊಟ್ಟು ನೋಡು.
ಏನಾತ್ ಈಗ, ಏನ್ ಮಾಡ್ತಿ?
ಹಾ ಹಾ, ಹಂಗ ಮೂಗ್ ಹಿಗ್ಗಿಸ್ನಿ, ಮೂಗ್ ಹಿಗ್ಸ. ಹಾ ಹಾ, ಹಿಂಗ ಸೇಮ್ ಸೇಮ್ ಸೇಮ್.
ಏ ಏ ತಲೆಗೆ ಕಡ್ದೆ ನಿಂದ.
ಏ ನಾನು ತಲೆ ಕೆಟ್ಟಿಲ್ಲ, ನೀ ಏನು ಮೂಗ್ ಹಿಗ್ಸಿದಿಲ್ಲ ಸೇಮ್ ಕುದುರಿಗತೆ. ಈಗ ಒಂದು ಪ್ಲಾನ್ ಪ್ಲಾನ್, ಸಮಾಧಾನ ಸಮಾಧಾನ, ಕೂಲ್ ಕೂಲ್. ಅದು ಏನಾತಂದ್ರ ಈಗ ಅಂಬಾಸಿಟ್ರ ಕಾರ್ ಕೆಟ್ಟತ್ ನಮ್ಮದು.
ಹಾ ಹಾ, ಮುಂದೆ ಏನ್ ಮಾಡುದು?
8 ದಿನ ಡೀಸೆಲ್ ಬರೋಲ್ದತ್ತ. ಪಂಡ್ರಾಪುರದಾಗ ಕಾಟೆವಾಡಿ ಕುದುರೆ ಸಿಗ್ತಾವ.
ಕಾಟೆ ಮಾಡಿ ಕುದ್ರಿ.
ಹಾ, ಡೀಸೆಲ್ ಇಲ್ಲ, ಪೆಟ್ರೋಲ್ ಇಲ್ಲ, ಏನೂ ಇಲ್ಲ, ಗ್ಯಾಸ್ ಇಲ್ಲ, ಒಲಿ ಇಲ್ಲ, ಅದೇನ ಏನಪ್ಪ ಅದ CNG ಇಂಥ ಯಾವುದೋ ಒಂದು ಜಿ ಯಾವುದು ಇಲ್ಲದ ಕುದುರೆ ಹೋಗತಿ.
ಹ್ಮ್, ಚಿರಂಜಿ ಅದು, ಚಿರಂಜಿ ಅಲ್ಲ.
ಇಬ್ರು ಕುದುರೆ ಮೇಲೆ ಕೂತು ಟಕಕ್ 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 ಹೊಂಟಿವಂದ್ರ ತವ್ರು.
ಹ್ಮ್, ಕುದುರೆ ಮೇಲೆ ಟಕ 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 ಹೊಕ್ಕಾರ ಯಾರು ಇದ್ದಿದ್ ಮಾನ ಮರ್ಯಾದೆ ಕಳ್ಕೊಂಡ ಮೂರ ಬಟ್ಟಿ ಕಾಸು ಮೋರಿ.
ಏ ಏ ಯಬ್ನಿ ಸುಮ್ಮ ಸಿಟ್ಟಿಗೆ ಬರ್ಬೇಡ, ಹುಚ್ಚಿ ಎಳೆ ಹುಚ್ಚಿ.
ಅಲ್ರಿ ಗೌಡ್ರ, ಒಳ್ಳೆಯವ್ರ ಮಾನ ಹಳ್ಳ್ಯಾಗ ಹೋತತ್. ಕಿಮ್ಮತ್ರ ಕಿಮ್ಮತ್ತ ಕುದುರೆ ಮೇಲೆ ಹೋದ್ರೆ ಏನ್ ನಂದ್ ಕಿಮ್ಮತ್ತೋ, ನಿಮ್ಮದ್ ಕಿಮ್ಮತ್ತೋ, ಏನ ಮೂವಪ್ಪನ್ ಕಿಮ್ಮತ್ತೋ? ಗೌಡ್ರ ವಿಚಾರ ಮಾಡಿ ಸ್ವಲ್ಪ.
ಏ ಹುಚ್ಚಿ ಎಳೆ ಹುಚ್ಚಿ, ಕಿಮ್ಮತ್ ಕಿಮ್ಮತ್ ಅಂದ ಹಂಗೆ ಹಿಂಗಾಗೈತೆ ನಮ್ಮ ಬಾಳೆ. ಏನಂತ ತಿಳ್ಕೊಂಡಿನಿ? ಈಗೆಲ್ಲ ಭಾಳ ಕಿಮ್ಮತ್ ಕಿಮ್ಮತ್ ಅಂತೇಳಿ ನನಗೆ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತ ತಿರುಗಾಡಿ 108 ಕಂಪ್ನಿ ಗಾಡಿ ತಂದ್ರೆ ಯಾವ ಗಾಡಿನೂ ಸರಿಯಾಗಿ ನಡೆಯಂಗಿಲ್ಲ. ಒಂದು ಮಾತು ಹೇಳಿ ಗೌಡ್ತಿ ನಿನಗೆ, ಒಂದಿಲ್ಲ ಒಂದು ದಿನ ಹಳಿದು ಹೊಸದಾಕತಿ.
ಹಂಗ ಜೀವನ ಹಳಿದನ್ನ ನೆನಸ್ಕೊಂಡು ಜೀವನ ಮಾಡ್ಬೇಕು ಯಾವಾಗಲಿ. ಹುಚ್ಚರ್ಗತೆ ಮಾಡಬೇಡ. ಕಾಟೆವಾಡಿ ಕುದುರೆ ಪಂಡ್ರಾಪುರದಾಗ ಸಿಗ್ತಾವ. ಭಾಳ ಅಂದ್ರೆ ಭಾಳ ಭಾರಿ ಕುದುರೆ ಸಿಗ್ತಾವ. 7ಗೆ ನೀನು, 8ಗೆ ನೀನು, 6:30ಗೆ ನೀನು ಕುದುರೆ ಸಿಗ್ತಾವ. ಕುದುರೆ ಅಂದ್ರೆ ಕುದುರೆನ ಬರೀ ಕೂತ್ರ 10 ನಿಮಿಷನಾಗ ನಿನ್ನ ತವ್ರ ಮನೆಗೆ ಅಂಥ ಕುದುರೆ ಸಿಗ್ತಾವು. ನೀವು ಒಟ್ಟ ವಿಚಾರ ಮಾಡ್ಕೋಬೇಡ. ಸೋಮ ಮುಚ್ಕೊಂಡು ಒಂದ 2 ದಿನ ಸೋಮ್ಯರ್.
ಹಾ, ಏನಂದ್ರಿ ಗೌಡ್ರ? 2 ದಿನ 2 ನಿಮಿಷ ನಿಂದ್ರಕ್ ಆಗುದಿಲ್ಲ ನನಗ. ಈಗಿಂದ ಈಗ ನಾ ತವ್ರ ಮನೆಗೆ ಹೋಗ್ಬೇಕಂದ್ರ ಹೋಗ್ಬೇಕು ಅಷ್ಟ.
2 ನಿಮಿಷ 3 ನಿಮಿಷ ಹಂಗೆ ಅನ್ಬೇಡ. ನಾ ಹೇಳೋದು ಕೇಳ ಗೌಡ್ತಿ, ಒಂದು ಅರ್ಥ ಮಾಡ್ಕೋ. ಹಳಿದು ಒಮ್ಮೆ ಹೊಸದಾಕತ್ತ ಹಿರಿಯರ ಹೇಳ್ಯಾರ. ಇವತ್ತು ನಮ್ಮ ಅಂಬಾಸಿಡರ್ ಕಾರ್ ಗಾಡಿಗೆ ಏನಿಲ್ಲ ಅಂತೇಳಿ ಕುದುರೆ ತರಕ್ ತಯಾರಾಗಿನ. ಹಿಂಗ್ಯಾಕೆ ಮಾಡ್ತಿ? ನಿನಗೆ ಏನು ಬೇಕು ಅಂತ ಅಂದ್ಕೊಡ್ತಾನೆ. ಏನು ಚಿಕನ್ ಬೇಕು, ಮಟನ್ ಬೇಕು, ಏನು ಬೇಕು?
ಮಟನ್.
ಮಟನ ಹುಚ್ಚಿ ಹೇಳಿ ಹುಚ್ಚಿ, ಮತ್ತೇನು ಬೇಕು? ಹಾಂ, ಜೋರ್ಲಿ ಹೇಳ.
ಹೊಂಚಿನಕಾಯಿ ರೀ.
ಒಣಚಿನಕಾಯಿ ಅಲ್ಲ, ಹುಣ್ಚಿನಕಾಯಿ ಅಂದ್ರೆ ಹುಳಿ ತಿನ್ನಂಗಾಗೈತಿ. ಅಂದ್ರೆ ನಮ್ ಗೌಡ್ತಿ ಏನೋ ಕೆಲಸ ಮಾಡೈತಿ.
ಬುದ್ಧಿ ರೀ ಹೇಳೈತಿ.
ಅಂದ್ರೆ ಹುಣ್ಚಿಕಾಯಿ ತಿಂತಾರಂದ್ರೆ ಎದಕ್ಕ? ನಮ್ ಗೌಡ್ತಿ ಕೆಲಸ ಮಾಡ್ದಂಗ. ಆಯ್ತು, ನಿನಗೆ ಹುಣ್ಚಿಕಾಯಿ ತಂದು ಕೊಡ್ತಾನ. ಇವತ್ತು ಕುದುರೆ ತೊಗೊಂಬರ್ತಾನ, 2 ದಿವಸ ಬರ್ತಾನ. ಬಂದ್ ರೂಪ್ಲೆ ತವ್ರ ಮನೆಗೆ ಹೋಗೋಣ.
ಗೌಡ್ರ, ಹಂಗಾರ ನೀ ಇವತ್ತ ಹೋಗಿ ತೊಗೊಂಬಂದ್ ಬಿಡ್ರಿ. ಮತ್ತ ನಮ್ಮ ಅವ್ವಾಗ ಹೇಳ್ತೇನ್ರಿ, ನಾ ಬರ್ತೀವತ್ತ.
ಇವತ್ತು ಬರ್ರಿ. ಹ್ಞೂ
ಮತ್ ನಾವ್ ಕುದುರೆ ಮೇಲೆ ಬರ್ತೇವ ಹೇಳಂಗಿಲ್ಲ ಮತ್ ನಾವ್.
ಹ್ಞೂ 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 ಹೊಸ ಗಾಡಿ ಬುಕ್ ಮಾಡಿವು, ನಿಮ್ಮ ಮನೆಗೆ ಫಸ್ಟ್ ಓಪನಿಂಗ್ ಅಂತ ಹೇಳ.
ಏನ್ರಿ, ನಾವು ಈ ಬ್ಯಾರೆ ಏನ್ರಿ ಹೇಳ್ತಾನ. ಹಾಂ ಹಾಂ ಹಂಗೆ ಹೇಳ್ತೇನೆ ರೀ.
ಹಾಂ, ಹಂಗೆ ಹೇಳ್ತೀನಿ.
ಹಾಂ ರೀ,
ಬರಾಗ ಕೆಂಪು ಹುಣ್ಚಿಕಾಯಿ ತರ್ಲಿ, ಹಸಿರು ಹುಣ್ಚಿಕಾಯಿ ತರ್ಲಿ?
ಎರಡು ತೊಂಬರ್ಲೆ.
ದೊಡ್ಡ ತೊಗೊಂಬರ್ಲ?
ಹಾಂ ರೀ, ಮಟನ್ ಮಟನ್ ತೊಂಬರ್ರಿ ಮತ್ತೆ ಹಂಗ.
ಅಟ್ಟು ಬಂಕತ್ತೇವ ನಮ್ಮ ಗೌಡ್ತಿಗೆ. ಹಾಂ, 1 ಕಿಲೋ ಮಟನ, 2 ಹುಣ್ಚಿಕಾಯಿ.
ಹಾಂ ರೀ, ಹಾಂ ಆಯ್ತು ಆಯ್ತು.
ನಮ್ಮ ಗೌಡ್ತಿಗೆ ಭಾಳ ಬಾಂಕತ್ತೇವು. ಹೊಸ ಹುರುಪ್ ಮಾಡೈತ್ಲೆ ಹುಡುಗಿ.
ಹಾಂ, ಹಿಂಗೆ ಮಾಡಿ ಮಾಡಿ.
ಬಾ ಬಾ ಬಾ. ಬರೋಬರಿ ಆಗೈತಿಲ್ಲ ರುಂಬಲತು?
ಹಾಂ, ಮಣಗಣಗೈತಿ ರೀ. ರೊಕ್ಕ ತೊಗೊಂದಿರಿ ಇಲ್ರಿ?
ಹಾಂ, ರೊಕ್ಕ ತೊಗೊಂಡಲ್ಲ, 50,000 ತೊಗೊಂಡ್.
ನೋಡಿ, ಚಸ್ಮಾ ಒರೆಸ್ಕೊಡ್ತೀನಿ, ಚಸ್ಮಾ ಹಾಕೋರಿ. ತೊಗೊಂದಿರಿ ಇಲ್ರಿ?
ಹ್ಞೂ, ಏ ಸಾಕು ರಗಡಕ್ಕ.
ಸಾಲ ತಗೋ ಇನ್ನೂ ಸೊಯ್ತೀರ ಅಷ್ಟೇ ಇರ್ಲಕ್ಕಲ್ರಿ ರೀ.
ಹ್ಞೂ ಹ್ಞೂ
ಕುದ್ರಿ ಹೆಂಗಿರ್ಬೇಕಂದ್ರೆ ಭಾರಿ ಇರ್ಬೇಕ್ರಿ, ಭಾರಿ ಮತ್ರಿ.
ಭಾರಿ.
ಕುದುರೆ ಟಕ್ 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 ಕುಣಿತಿರ್ಬೇಕ್ರಿ.
ನೀ ಭಾಳ ಕುಣಿಬೇಡ.
ಇಲ್ಲಿ ಕುದುರೆ ಕುದುರೆ ಹೆಂಗಿರ್ಬೇಕು
ಪಾಪು ಪಾಪು ಮೊದಲ ಬಾಂಕಿ ಪಾಪು ಅದಾವ.
ಕುದುರ್ರಿ.
ತರ್ತಾನ ಕುದುರೆ ಕುದುರೆ. ಓಕೆ.
ಆ ಫೋನ್ ಬರ್ತಾವ್ರಿ, ಹೋಗ್ರಿ.
ಹ್ಞೂ ಹ್ಞೂ
ಫೋನ್ ಬತ್ರಿ, ಅವ್ವ ಫೋನ್ ಹಚ್ಚತ್ತಾಳ್ರಿ.
ಹ್ಞೂ ಹೇಳಿ ಹೇಳ, ನಾ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು.
ಹಾಂ, ನಾ ಎಲ್ಲ ಹೇಳ್ತೇನೆ ರೀ.
ಹ್ಞೂ ಹ್ಞೂ
ಒಟ್ಟು ನೀವು ಕಾಳಜಿ ಮಾಡಬೇಡ್ರಿ, ಮನೆ ಕಡೆ ನಾ ಆರಾಮ್ಸೆ ಇರ್ತೇನೆ. ನೀವು ಹೊಟ್ಟೆ ತುಂಬ ಊಟ ಮಾಡಿರಿ, ಕಣ್ಣು ತುಂಬ ನಿದ್ದೆ ಮಾಡಿರಿ.
ಬೇಡ ನೀ. ಹ್ಞೂ ಹ್ಞೂ ಹ್ಞೂ
ಏನರ ಕೋಲ್ಡ್ ತೆಂಗಿನ ಹಾಲು ಕುಡೀರಿ, ಜ್ಯೂಸ್ ಕುಡೀರಿ, ಏನ್ರ ಏನ್ರ ತಿನ್ರಿ.
ಅಲ್ಲೆಲ್ಲ ನಮ್ಮ ಸಂಖ್ಯೆ ಅದನ್ನಲ್ಲ, ಅವ್ನು ಕರ್ಕೊಂಡು ಹೋಗ್ಕನಲ್ಲ. ಹಾಂ ಹಾಂ ಹ್ಞೂ ನೀವು ಹುಷಾರ ಪಾಪು, ಪಾಪನ ಬದ್ದಲು ಹುಷಾರ.
ಏನ್ರಿ ಚಂದಾಗಿ ಒಟ್ಟು ಚಲೋ ಕುಂದ್ರಿ. ನಾ ಚಲೋ ರೀ, ನಾ ಎಲ್ಲ ಹುಷಾರತ್, ನಾ ಹೋಗ್ರಿ.
ಹ್ಞೂ, ಹೋಗಿ ಬರಲ್ಲ?
ಹಾಂ ರೀ, ಸಾವ್ಕಾಸ್ರಿ.
ಹ್ಞೂ, ಹೋಗಿ ಬರ.
ಹಾಂ ರೀ, ಆಯ್ತು, ಜಲ್ದಿ ಬರ್ರಿ.
ಕುದುರೆ ತೊಗೊಂಬರ್ತಾನೆ. ಹಾಂ, ಲಘು ಬರ್ತಾನೆ.
ಫೋನ್ ಹಚ್ಚಿರಿ ಹೋಗಂಟೆ.
ನಾಳೆಲ್ಲ ನಾಡ್ದು, ನಾಳೆ ಸಾಂತೆ ಆಚೆ ನಾಡ್ದು ಬಂದು ಬಿಡ್ತೀವಿ.
ಹಾಂ ರೀ, ಆಯ್ತು, ಹೋಗ್ಬರ್ರಿ.
ಕುದುರೆ ಮೇಲೆ ಕುತ್ತ ಬರ್ತಾನೆ.
ಹಾಂ ಹಾಂ, ಆಯ್ತು ಆಯ್ತು ರೀ, ಆಯ್ತು ಇರ್ತೇನೆ ರೀ.
ಹಾಂ ಹಾಂ ಹಾಂ.
ಆಯ್ತು, ಹೋಗ್ಬರ್ರಿ.
ಫೋನ್ ಬತ್ತಲ್ಲಪ್ಪ.
ಹೇಳ್ರಿ ಗೌಡ್ರ. ಗೌಡ್ರ ಕುದುರೆ ಬೇಕ್ರಿ? ಎಂತಾದ್ರಿ? ಪಂಡ್ರಾಪುರದ್ರಿ? ಪಂಡ್ರಾಪುರಕ್ಕೆ ಹೋಗಿ ಅಲ್ಲೇ ಕಟ್ಟು ಖರ್ಚು ಮಾಡ್ತೀರಿ? ಇಲ್ಲೇ ಒಬ್ಬ ತಂದಾನಲ್ರಿ ಹುಡುಗ. ಹ್ಞೂ ರೀ, ಕಾಟೆವಾಡಿ ಕುದುರೆನೇ ಐತ್ರಿ ಅದು, ತಂದಾನ. ನೋಡಿ ಮುಗಿಸ್ಬಿಡೋಣಲ್ರಿ. ಹಾಂ, ಇಲ್ಲೇ ಕಾಕನಕಿ ರೋಡ್ ಮ್ಯಾಗ ಐತ್ರಿ ಅದು ಕುದುರೆ. ಹ್ಞೂ ಅಂದ್ರೆ ಬರ್ರಿ, ನಾ ಶಾಂತಿರ್ ಸರ್ಕಲ್ಗೆ ಅದನ್ರಿ ಇಲ್ಲಿ. ಹಾಂ, ಹೋಗುನ್ ಬರ್ರಿ. ಹಾಂ ಹಾಂ, ಹೋಗುನ್ ಬರ್ರಿ. ಗೌಡಗೇನಪ್ಪ ಕುದುರೆ ತುಳಿತೀರಿ ಹೋಗತಿ, ಕಾರು ಬಿಟ್ಟಾನ, ಪಟಪಟಿಗಿನೂ ಬಿಟ್ಟಾನ, ಕುದುರೆ ತೆರಿ ಹೋಗತಿ. ಇದನ್ನ ಹಾಕಿಸ್ಬಿಟ್ ನೋಡ ಅದಕ್ಕೆ ಹುಡುಗ. ಹಾಂ, ಹೆಂಗಿದ್ರು ಮಾರಿಸೇ ಬಿಡ್ತಾನ ಅದನ್ನ.
ಇಲ್ಲೇ ಐತತ್ಲೆ ಮುದುಕಿ, ಅಲ್ಲಿ ಹೋಗುದ ಬೇಡ.
ಹಾಂ ರೀ. ಆತು ಚಲೋ ಆತಾಡ್ರಿ. ಮತ್ತೆ ಅಲ್ಲಿ ಅಲ್ಲಿ ಹೋಗುದ್ರಿ.
ಹಾಂ ಚಲೋ ಆತು, ಇಲ್ಲೇ ಐತತ್ತ ಬರ್ತಾನವ.
ಹಾಂ ರೀ.
ನಮ್ಗೆ ಭಾಳ ಬೇಕಾದ ಹುಡುಗವ ಬರ್ತಾನ.
ಹಾಂ ರೀ.
ಅವನು ಹೋಗಿ ಆ ಕುದುರೆ ನೋಡ್ಕೊಂಡು ಬಂದ್ಬಿಡ್ನು, ಇತ್ತಂದ್ರೆ ಮುಗಿಸ್ಕೊಂಡ್ ಬಿಡುನು.
ಹಾಂ, ನೋಡ್ಕೊಂಬರೋಣ.
ಹಾಂ
ಮುಗಿಸ್ಕೊಂಬ ಮತ್ತೆ ಯಾಕ್ರಿ ಸುಮ್ಮ ಅಲ್ಲಿ ಹೋಗೋದು, ಎಲ್ಲಿ ಸುಮ್ಮ ಸಿಕಾಂಗ್ ಆಗೋದು.
ಹಾಂ ಹಾಂ ಬರ್ತಾನ ಅಲ್ಲಿ ಇಲ್ಲೇ ಬರ್ಲಿ.
ಬರ್ಲಿ.
ಇಲ್ಲೇ ಅದಾನ್ಲ.
ನಮಸ್ಕಾರ ಗೌಡ್ರ.
ಇರಾನ್ರಿ.
ನಮಸ್ಕಾರ ನಮಸ್ಕಾರ.
ಹಾಂ, ನಮಸ್ಕಾರ.
ಹೋಗುಣ್ರಿ, ಇಲ್ಲೇ ಕಾಕನಿಗೆ ರೋಡ್ ಮ್ಯಾಗ ಐತಿ ಬರ್ರಿ.
ಬಾ, ಎಲ್ಲೈತೆ ಅದು ಕುದುರೆ? ಹತ್ತು
ಹತ್ರಿ
ಏ ಹತ್ತು.
ಹತ್ರಿ, ಹೋಗಿ ಬರ್ರಿ, ಹತ್ರಿ.
ಹಾಂ ಬೇಡ.
ಬಿಲ್ರಿ.
ಹಾಂ
ಗೌಡ್ರ, ನಾ ಎಲ್ಲಿ ಮಟ್ಟ ಐತ್ರಿ ಅದು? ಏ ಭಾಳ ದೂರ ಕರ್ಕೊಂಬಂದ್ರಿ ನೀವು.
ಇಲ್ಲೇ ತೋಟದಾಗ ಐತೆ ಹೇಳ್ರಿ ಕುದುರೆ.
ಒಟ್ಟು ಕುದುರೆ ಚಲೋ ಐತಿಲ್ಲ?
ಕುದುರೆ ಭಾರಿ ರೀ ಗೌಡ್ರ.
ತರಬ್ರಿ, ಕೆಡವ್ರಿ ತರಬ್ರಿ.
ಕುದುರೆ ಏನು ನೋಡ್ತೀರಿ?
ಹಾಂ ಒಟ್ಟು ಕುದುರೆ ಚಲೋ ಇದ್ರೆ ಸಾಕು.
ಕುದುರೆ ಒಂದ್ ನಂಬರ್ ಐತಿ ಬರ್ರಿ.
ಹಾಂ ನಡಿ ಅಂದ.
ಅವನು ಮೊನ್ನೆ ತಂದಾನ್ರಿ ಪಂಡ್ರಾಪುರದಿಂದ.
ಹಾಂ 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 ಮತ್ತು ರೈತರು ತಂದಿರ್ತಾತವ ಗುಡ್ದಾಗ ಇರುವವು.
ಕ್ಯಾಟ್ ಗುಡ್ದಾಗ ಕರ್ಕೊಂಬಂದ್ರಿ.
ಗುಡ್ಡದಾಗಿರೋ ತೋಟದಿಂದ ಗುಡ್ಡ ಇರಲ್ಲ,
ನಡಿ ನಡಿ
ಮತ್ತೆ ಕುದುರೆ ಒಂದು ತೊಗೊಂಡು ನನಗೆ ಹಚ್ಚಿ ಬಿಡೋರೇನು?
ಕಾರ್ ಗಾಡಿ ಬಿಟ್ಟು ಕುದುರೆನ ವ್ಯವಸ್ಥೆ ಮಾಡತ್ತಿ ಬರುವ.
ನಡಿ ನಡಿ ನಡಿ.
ಏನು ಕುದುರೆ ಆ ಕಡೆ ಕಟ್ಬೇಕಾಗೋದು ಅದು ಅಂದ್ರೆ ಏನು ಮಾಡೋದ್ರಿ?
ಏ ಅದೇ ಮಧ್ಯಾಹ್ನ ಸಮಾಧಾನ ಐತಿ ಬರ್ರಿ.
ಎಲ್ಲಿ ಹೋರ್ ತೋಟಕ್ಕೆ ಬಂದೀವಿ ಮತ್ತೆ ಎಲ್ಲಿ ಕಾಣೋರು? ಫೋನ್ ಹಚ್ಚವ ಎಲ್ದಾನ ನೋಡು.
ಫೋನ್ ಹಚ್ಚಿನ ಬರ್ರಿ, ಹಚ್ತನ ಬರ್ರಿ ಫೋನ.
ಕ್ಯಾಟ್ ಬಿಟ್ಟ ಬಯಲ್ದಾಗ ಕರ್ಕೊಂಬಂದ್ರಿ ಇಲ್ಲಿ ಕುದುರೆ ಸಾಮಾನು.
ಹಚ್ಚ.
ಎಲ್ಲಿ ನಾನು ಕೇಳೋಣತ್ತ
ಹಚ್ರಿ ಫೋನ್ ರೀ.
ಹಚ್ತೀನಿ ತಡ್ರಿ ಊಟ.
ಬಿಸಿಲು ಭಾಳ ಐತ್ರಿ ಗೌಡ್ರ.
ಭಾಳ ಬಿಸಿಲಪ್ಪ.
ಬಿಸಿಲು ಭಾಳ ಐತಿ.
ಹ್ಞೂ.
ಎಲ್ಲಿ ಪಾ ಕುಮಾರ?
ಯಾ ಇಲ್ಲೇ ಅದನು ಅಣ್ಣ, ತೋಟದಾಗ ಅದನು.
ತೋಟದಾಗದಿಯ?
ನಾವು ತೋಟದಾಗ ಅದೀವು.
ನಾವು ತೋಟದಾಗದೇವು.
ಇಲ್ಲೇ ಒಟ್ಟು ಕುದುರೆ ನೀರ್ ಕುಡ್ಸಾಕ ತರಾತಿನ ಮೆಟ್ಟಿನ ಕಡೆ.
ಕುದುರೆ ನೀರು ಕುಡ್ಸಾಕ ತರಾಕತ್ತಿ?
ಹಾ.
ಗೌಡ್ರು ಬಂದಾರ ಕುದುರೆ ನೋಡಾಕ. ಮಾನ್ಯ ಪಂಡ್ರಾಪುರದಿಂದ ಕುದುರೆ ತಂದಿಲ್ಲ, ಅದ ಕುದುರೆ ದಟ್ಟ ಯಾವಾರ ಮುಗಿಸೋದೈತಿ.
ಹಾ ಹಾ. ಯಾ ಆತ ಆತಳಪ್ಪ, ಹಂಗಾರ ಕರ್ಕೊಂಬ ಬೇಷ ಆತ. ಇಲ್ಲೇ ನಾನು ಆ ಕಡೆ ನೀರ್ ಕುಡ್ಸಾ ತರಾತನ ಮೆಟ್ಟಿನ ಕಡೆ, ಬರೀ ಕಡೆ ಹೊಂಟ ತರಾಕ ಹಂಗ ಮುಂದಕ್ಕೆ ಕಡೆ.
ಆಯ್ತು ಆಯ್ತು, ನೋಡಿ ಬಗೆಹರಿಸ್ಬಿಡ್ನಪ್ಪ. ಗೌಡ್ರು ನಮ್ಮವ್ರು ಅದಾರ ಅವರು.
ಆತ ಆತ, ಕುದುರೆ ಭಾರಿ ಐತಳ.
ಗೌಡ್ರಿಗೆ ಗೌಡ್ತಾರಿಗೆ ಕುದುರೆ ಒಪ್ತೈತೆ ಅದು, ಅದ್ರ ಸಂಬಂಧ ಕರ್ಕೊಂಬಂದನ ಇಲ್ಲಿ.
ಯಾ ಬಾಳ ತಿಂಡಿದೈತ ಕುದುರೆ ಒಟ್ಟ.
ನೋಡ್ಬಾರ್ದು ಅವ್ನ ಕುದ್ರಿ, ನಾ 6 ತಿಂಗಳು ಮರಿ ಐತಿ.
ಆಯ್ತು ಆಯ್ತು, ಅದನ್ನ ಚಲೋ ಆಕತ್ತಳ ಅವ್ರಿಗೆ, ಅದ್ರ ಸಂಬಂಧ ಕರ್ಕೊಂಬಂದ ನಾನು.
ಹಾ ಹಾ ಆತರ ಬರ್ರಿ ಬರ್ರಿ.
ಆ ಕಡೆ ಬರ್ತೇವೆ ನೋಡಪ್ಪ ಈಗ.
ಕಡೆ ತೆಳಕದನತ್ತ.
ಹಾಂ, ತೆಳ್ಯಾಕದ ಅಂತ್ರಿ ಇಲ್ಲೇ.
ನಡಿ ಹೋಗುನು.
ಬರ್ರಿ, ತೆಳ್ಯಾಕದಾನ್ರಿ.
ಇಲ್ಲೇ ಬರ್ಲಾತಲ್ಲ.
ಹಾಂ, ಇಲ್ಲೇ ಬರಾತೇನ್ ಬರ್ರಿ, ತೆಳ್ಯಾಕದನ್ ಅಂದ್ರಲ್ಲೇ.
ಇವ್ರಲ್ರಿ
ಏ ಕುದುರೆ ಪಾಡೈತಿಪ್ಪ.
ಏ ಕುದುರೆ ಏನು ನೋಡ್ತೀರಿ ಪಂಡ್?
ನಮಸ್ಕಾರ ನಮಸ್ಕಾರ.
ಕುದುರೆ ಭಾಳ ಚಲೋ ಐತ್ರಿ ನೋಡ್ರ.
ಹ್ಞೂ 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 ಹ್ಞೂ
ಕುದುರೆ ಏನು ಒಂದ್ ನಂಬರ್ ಐತಿ ನೋಡ್ರಿ.
ಇಲ್ಲೇ ಬಂದಲ.
ಹಾಂ, ಇಲ್ಲೇ ದಾನ್ರಿ.
ಕುದುರೆ ಚಲೋ ಐತಿ ಹಂಗಾರ.
ಕುದುರೆ ಏನು ನೋಡ್ತೀರಿ?
ನಮಸ್ಕಾರ ನಮಸ್ಕಾರ.
ಪಂಡ್ರಾಪುರದಿಂದ ಅಂತ ತಂದಾನ ಕುದುರೆ.
ಗೌಡ್ರ ಅವೇನ ಸುಳಿ ಪಳಿ ಅತ್ತಾರಲ್ಲ, ಕಸಬಾರಿ ಸುಳಿ ಅವೇನ ಅತ್ತಾರ ನೋಡ್ರಿ ನೀವು.
ಹಾಂ ಹಾಂ ಹಾಂ.
ಸುಳಿ
ಏ ಸುಳಿ ಎಲ್ಲ ಚೆಕ್ ಮಾಡ್ಕೋರು ಬೇಕಾದಂಗ.
ಸುಳಿ ಆಗತ್ತು ನಮ್ಗೇನು ಗೊತ್ತಾಗೋದಿಲ್ಲ, ಮತ್ತೆ ಚಲೋ ಐತ್ಲೆ.
ಸುಳಿ ಏನು
ಆಗೈತೇನ್ರಿ
ಗೌಡ್ರ ಕುದುರೆ ಪುಟ್ಟ ಕೊಟ್ಟ ಹೆಸರ ಹಿಡ್ಬ್ಯಾಕ ಹಂಗೈತಿ ಕುದುರೆ.
ಹೌದಾ?
ಕುದುರೆ ಅಂತ ತಂದಾನ್ರಿ ಅವ.
ಏ ಮನಗಂಡೈತಿ.
ಕಾಲ ಪಾಲ ಹೆಂಗಾಗ್ಯಾವ ನೋಡ್ರಿ ಕುದುರೆ, ಕೊಬ್ಬರಿ ಬಟ್ಲಾಗ್ಯಾವ.
ಗೇನ ಏಳ್ಗೆ ಏನತ್ತಾರಲ್ಲ ಅದು?
ಏಳಿಗೆ ಏನಲ್ರಿ ಇದು, 8ಗೆ ಏನ್ ಆಕೈತ್ರಿ ಕುದುರೆ?
ಏಳೂರಿಗೆ ಏನೈತ್ರಿ ಇದ?
ನಾ 6 ತಿಂಗಳು ಮರಿ ಐತ್ರಿ ಅದ.
ಹಾಂ ಹಾಂ ಹಾಂ.
ನಾ ಎತ್ತರ ಆಕತ್ರಿ.
ಹಾ ನಾ ಎತ್ತರ ಆಕತ್ರಿ ಕಣ್ಣಾಬಿಟ್ಟಿ.
ಮತ್ತೆ ಏನ್ರಿ ಕ್ಲಚ್ ಆಗೈತೆ ಏನ್ರಿ ಏನ?
ಆಯ್ತಪ್ಪ.
ಇಲ್ಲ ಲಗಾಮ್ ನಿಟ್ಟತ್ತಮ್ಮ ಅದ.
ಅದ ಕಂಟಿಗೆ ತರದ ಹೇಳ್ತಮ್ಮ ಅದ.
ಹಾಂ ಹಾಂ
ಹಾಂ ಹಾಂ.
ಕುದುರೆ
ಇರ್ಲಿ ಅಂದ ಏನು ಹೇಳ್ತಾನೆ ಕೇಳಪ್ಪ ಮತ್ತೆ.
ಕುದುರೆಗೆ ಏನ್ ಹೇಳ್ತಮ್ಮ?
ಏನ್ 50,000 ಕೊಡ್ತ ಅಂದನ.
50,000
ಹಾ ಅದ್ರ ಮ್ಯಾಲ ನೀವು ಏನು ತಿಳಿದು ಏನು ಕೊಡ್ತೀರಿ ಕೊಡ್ರಿ.
ನೋಡ್ರ. ಮತ್ತ ಅವನು ಬಡು ಮನುಷ್ಯ ತಂದಾನ ಕುಮಾರ, ತಂದು ಭಾಳ ದಿನ ಆಗಿಲ್ಲ ಕುದುರೆ.
ಹಾಂ ಹಾಂ ಹಾಂ.
ಮತ್ತ 50,000 ಕೊಟ್ಟು ತಂದಾನ. ಮತ್ ನೀವು ಇಡಾಳ್ತಿ ರಗಡದ್ರಿ ನೋಡಿ ಅನ್ರಿ.
ಹ್ಞೂ 50,000.
ಮತ್ತ ಅಲ್ಲಿಂದ ತರದು ಖರ್ಚ ಪಂಡ್ರಾಪುರದಿಂದ ತರ್ಬೇಕದು, ಗಾಡಿ ಬಾಡಿಗೆ ಅದು.
ಹೌದು ಹೌದು. ಎಷ್ಟು ದಿನ ಆತ್ಪ ತಂದಿದನ?
ಅಂದೊಂದು 2 ದಿನ ಆತ್ರಿ.
2 ದಿವಸ.
ನನ್ನ ಮನ್ಯಾಗ ಬ್ಯಾಡಲ್ಲತ್ತಾರ ಕುದ್ರಿ.
ಹ್ಞೂ ಹ್ಞೂ.
ಇದಕ್ಕೆ ಹಾಕುದು ಭಾಳ ಆಕತ್ರಿ, ಬರೀ ಕಡ್ಲಿ ಬ್ಯಾಳಿ ಇಡ್ಬೇಕು ಕುದುರೆ.
ಕಲ್ಲಿ ಬೆಳೆ ಇಡ್ಬೇಕ್ರಿ ಇದಕ್ಕೆ.
ಹಾಂ ಬರೋಬರಿ ಬರೋಬರಿ.
ಎಲ್ಲಿ ಕಡ್ಲಿ ಬ್ಯಾಳಿ ಸಿಗುದು ತಿನ್ನಾಕ? ಅದ್ರ ಇದಕ್ಕೆ ಕಡ್ಲಿ ಬ್ಯಾಳಿ ಇಡ್ಬೇಕ್ರಿ.
ಹಂಗೆ ಭಾಳ ಆಗುದಿಲ್ಲ.
ಭಾಳ ಆಗೋದಿಲ್ಲ ರೀ ಗೌಡ್ರ. ನೀವು ಏನು ಮಾತಾಡ್ತೀರಿ?
ಹ್ಞೂ
ಒಂದು 2-3 ಊರು ತಿರುಗಿದ್ರೆ 10,000 ರೂಪಾಯಿ ಹೊಕ್ಕ ಹೆಚ್ಚಿಗೆ.
ಅದೆಲ್ಲ ಬರೋಬರಿ ಬಿಡು.
ಸುಮ್ಮ ತರುದು 50,000ಕ್ಕೆ ತಂದತ್ತೆ, ಅಟ್ಟಕ್ಕೆ ಕೊಡ್ತಾನಂದ ನಾವೀಗ.
ಹಾಂ ಹಾಂ.
ಅಟ್ಟಕ್ಕೆ ಕೊಡ್ತಾನಂದ್ರೆ ನಮ್ಮದು ಮರ್ಯಾದೆ ಅಲ್ಲ.
ಹೌದು ಹೌದು.
ಇದ್ದಾಗ ಬಂದ್ ಬಡ ಮನುಷ್ಯ ಅಂದಿದ್ದು ಮಾಡಿ ಗೌಡಿಕೆ ಅಂದ್ರೆ ಕಿಮ್ಮತ್ತು ಬೇಕಲ್ಲ.
ಏ ಗೌಡ್ಕಿಗೆ ಮತ್ತದ ಕಿಮ್ಮತ್ತೇನ?
ಒಂದು 10,000 ಹೆಚ್ಚಿಗೆ ಕೊಟ್ಬಿಡ್ರಿ, 60,000 ಕೊಡ್ರಿ, ಮುಗಿಸ್ಬಿಡ್ನು.
60,000 ಕೊಡ್ಲೆ ಎತ್ತಾರ ರೊಕ್ಕತ.
ಹಾಂ, ಮತ್ತೆ ಎಲ್ಲ ಗೌಡ್ತಾರೆ ಜಗಳ ತೆಗಿತಾರೆ ಕುದುರೆ ಒಯ್ಲಿಕ್ಕಂದ್ರೆ
ಏ ಕುದುರು ಇವತ್ತಿಂದ ಇವತ್ತು ಕುದುರಿಲ್ಲ.
ಗೌಡ್ರ ರೊಕ್ಕ ಕೊಡ್ಲೇನ್ರಿ?
ಇವತ್ತಿಂದ ಇವತ್ತಿನ ಮನೆ ಕುದುರೆ ಸುಮ್ಮ ಬಗೆಹರಿಸ್ಬಿಡ್ರಿ.
ಹ್ಞೂ ತಾ.
ನಮ್ಮ ಮನುಷ್ಯ ಅಂತೇಳಿ ಹೇಳೈತೆ ಅದು.
ಹ್ಞೂ
ಗಪ್ರಿ ಇವೆಲ್ಲ
ಅವ್ನು ಕುಮಾರ ರೊಕ್ಕ ಎಣಿಸ್ಬಿಡ್ರಿ.
ಎಲ್ಲ ಕುಡಿಯೋದ 1 ಲಕ್ಷ ಅದಾಳವ.
1 ಲಕ್ಷನ
1 ಲಕ್ಷದಾಗ 40,000 ರೂಪಾಯಿ ತೆಗಿಲ್ಲ ಎಟ್ಟಕ್ಕ ನೋಡು.
60,000 ಕೊಡ್ರಿ ಅವಂಗ.
ನಾ ಇದನ್ನೇನು ತೊಳ್ದಂಗೆ ಕಾಣ್ತೀರಿ?
ತಿಳಿ
ಹೋದಾಗಲ್ ತಮ್ಮ, ಇದು ಬಾಯಾಂಗ ಈಸಾಕೊಂಡ ಬಂದೇವ.
ಅಡ್ಡಾಗು.
ಇದೇನು ಕಿವಿ ಅದು ಏನು?
ಈಸಕೊಂಬಂದ್ರಿ
ಏ 1 ಲಕ್ಷ ಅದಾವು.
ಲಕ್ಷ ಇದ್ರೆ 40,000 ತೆಗೀರಿ.
ಹ್ಞೂ ಈಗ ಹಿಡಿ 40,000 ಇಟ್ಕೋ. ಎಣಸ್ 60 ಅದ ಇಲ್ಲಿ ನೋಡು.
60,000 ರೀ.
ಹ್ಞೂ ಒಟ್ಟು ಕೊಟ್ಟ ಬಿಡು ಮತ್ತ್ಯಾಕೆ ಅದಾವ ಪೂರ ಎಣಸ್ ಬಡ್ಡ್ಯಾಗ 2,000.
ಅದಾವಳ್ರಿ, ಅದಾವ್ರಿ, ಅದಾವ್ರಿ, ಅದಾವ್ರಿ. ನಾ ಎಲ್ಲ ಕೈ ಹೊಡ್ತೀನಿ ಗೊತ್ತಾಗ್ಬಿಡ್ತೈತ್ರಿ ನನಗೆ.
ಹ್ಞೂ ಕೊಡು. ಹ್ಞೂ ಹ್ಞೂ.
ಕುಮಾರ 60,000ಕ್ಕೆ ಮುಗೀತ್ ನೋಪ್ಪ.
ಹೇಳಿ ಯಾ ಇನ್ನೊಟ್ಟು ಏನಾರ ಮಾಡ್ಬೇಕ್ರ ಅಣ್ಣ, ಹೆಂಗ
ಇರ್ಲಿ ಹೇಳ, ಅವ್ರಿಗೆ ಗೌಡ್ರಿಗೆ ಒಂದು ಕಿಮ್ಮತ್ತ.
ಏ
ಇಂಥ ಗೌಡ್ರ
ಇರ್ಲಿ ತಗೋ.
ತಮ್ಮ 50ಕ್ಕೆ ತಂದಿ 10,000 ಹೆಚ್ಚಿಗೆ
ಗೌಡ್ರಿಗೆ ಕಿಮ್ಮತ್ ಬೇಕು ಅದನ್ನು ಒಂದ.
ಅಲ್ಲಿ ಇಂಥದ್ರಾಗ ಗೌಡ್ರು ನೋಡಿ ತಪ್ಪಡಿಸಿ ರಂಬು
ಕೊಡಾತನ.
ಎಲ್ಲ ಮಾಡೀನಿ.
ಸಿಂದ್ಕೊಂಡ್ರೆ ಹಿಂಡ್ತಾರ ಅತ್ತ ನೀ.
ಅವ್ರನ್ನ ತೆಳಗಿಂದ ಒಂದ್ ಮ್ಯಾಲ, ಮ್ಯಾಲಿಂದ ಒಂದ್ ತೆಳಗ್ ತಂದನ.
ಹಾಂ
ಎಲ್ಲ ಗೌಡ್ತ್ಯಾರ ರುಚಿ
ಅದು ನಾನು ಅಲ್ಲಿ
ತಗೋ
ತಿನ್ನಾತ್ಯಾರ ತಿಳಿ ಅದು
ಪಾಂಡ್ರಾಪುರದಿಂದ ಕುದುರೆ ತಂದನು.
ತಗೋ, ಬರೋಬರಿ ತಗೋ.
ತೋರಿ ತೋರಣ್ಣ, ತೋರಿ ಬರ್ತೈತಿ.
ಎಲ್ಲ ಕಾರ್ ಗಾಡಿ ಪಾರ್ ಗಾಡಿ ಬಿಟ್ಕಿಂದ ಕುದುರೆ ಹವಾ ಹಾಕಿ ತಂದು ಸುಮ್ ಕೊಟ್ಟು ಸುಮ್ ತಗೋ.
ಇನ್ನೊಂದು 10,000 ಮಾಡ್ಬೇಕಲ್ಲ.
60 60 ಕೊಟ್ಟ ತಗೋ.
ಇರ್ಲಿ ಬ್ಯಾಡಳ, ಇರ್ಲಿ 60 ಆಗೈತಳ ತಗೋ.
ನಂಗೆ ಏನು ಮಾರ,
ಎನಸ್ಬಾ ಚಂದಂಗ ಹಲ್ಲು ಹೊಡೆದು ಕೊಡ್ಬಾರ್ದಂಗ ಗೌಡ್ರಿ. ಚಲೋ ಅಲ್ಲಿ ಕುದುರೆ ಕಲಿ ಬೆಳಿತೈತೆ.
ಹಾಂ ಏ ತಗೋರ
ನೀನು ನಾವು ಪಾಂಡ್ರಾಪುರದಿಂದ ಕುದುರೆ ತಂದಿದ್ದೆವು.
ನೀ ತಗೋರ, ನೀ ನಿಮ್ ಕುದುರೆ ನಿಮ್ಗೆ ಗೊತ್ತ ನೋಡ್ರಿ.
ಕುದುರೆ ತಗೋ. ಹಾಂ
ರೊಕ್ಕ ಎಣಿಸಿಲ್ಲ ಆಯ್ತು ಎಲ್ಲಾನ.
ಎಲ್ಲ ಎಣಸಿನ ಪದ್ಧತಿರಿನ.
ನೀವು ಆಟ ಏನ್ರಿ ಅದ್ರ ಎಣ್ಸ್ಬರ್ರಿ ಮಾತ್ರ.
ಹಾಂ, ಆತ ಆತ.
ಇಲ್ಲ ಇಲ್ಲ, ನಮ್ಮ ಮ್ಯಾಲ ವಿಶ್ವಾಸ ಐತ.
ಏ ಇಲ್ಲ.
ಆಯ್ತು ತೈ ನಡಿ, ತಗೋ ನಡಿ.
ನಡೀನಿ.
ಹಾಂ, ಹೋಯ್ತಿರಿ.
ಹಾಂ ಯಾಕೋಲ್?
ಹಾ, ಒಯ್ತಾರ ಅವ್ರು.
ಆತ.
ನಾ ಮುಂದೆ ನಡ್ಲೇನ್ ಗೌಡ್ರ?
ನಡ್ರಿ ನೋಡ್ರ, ಕುದುರೆ ಒಂದು ಮುಗಿತ್ತು.
ಹಾಂ ಮುಂದೆ ನಡಿ, ನಿನಗೇನ ದಗದೈತಿ. ಹಾಂ ಕುದುರೆ ಮನಗಡೆ ಐತಿಪ್ಪ.
ಹಂಗೈತ್ ನೋಡ್ರಿ ಪಂಢರಪುರ ಕುದುರೆ.
ಏ ಒಟ್ಟ ತಿಂಡಿಲ್ಲ ಗೌಡ ಗೌಡ್ ಫುಲ್ ಖುಷಿ ಹಾಕಳ ಮತ್ತೆ.
ನಿಮ್ಮ ನಸೀಬ್ ಐತ್ ಮತ್ತ. ಖುಷಿ ಅಂದ್ರೆ ಏನ್ರಿ, ಬಾಗಲ್ಲಿ ಹೈದಾಡ್ತಾ ಅಡ್ಡಾಡ್ತಾಳೆ ಆಕಿನ್ನ. ಹಾ, ಹಿಗ್ಗ.